ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರ ದುರ್ಬಳಕೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಅಧಿಕಾರ ದುರ್ಬಳಕೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ತೆರಿಗೆ ಹಣ ವಂಚನೆ ಮಾಡುತ್ತಿರುವ ಖಾಸಗಿ ಉದ್ಯಮಿಗಳಿಗೆ, ತೆರಿಗೆ ಹಣ ವಂಚನೆ ಮಾಡುತ್ತಿರುವ ಖಾಸಗಿ ಉದ್ಯಮಿಗಳಿಗೆ, ಶಾಮೀಲಾಗಿರುವ ಭ್ರಷ್ಟ ಅಧಿಕಾರಿಗಳಿಗೆ ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಂಜನಗೂಡು ತಾಲೂಕು ಅಂಬೇಡ್ಕರ್ ಸೇನೆ ಸಂಘಟನೆ ವತಿಯಿಂದ ನಂಜನಗೂಡು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಮುಂಭಾಗ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ಏನಂತಂದರೆ, ಈ ತಾಲೂಕಿನಾದ್ಯಂತ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಬದನವಾಳ ಆಗಿರ್ಬೋದು, ಎಡತಲೆ ಆಗಿರ್ಬೋದು, ಮತ್ತು ದೇವನೂರು ಪಂಚಾಯತಿಗಳಲ್ಲಿ ಬದನವಾಳು ಪಂಚಾಯತಿ ವ್ಯಾಪ್ತಿಗೆ ಸೇರಿದ ವನಜ ಕಾಂಕ್ರೀಟ್ ಪ್ರಾಡಕ್ಟ್ ಅಂತ ಒಂದು ಕಂಪ್ನಿ ಇದೆ. ಆ ಕಂಪ್ನಿ ಒಂದು ವರ್ಷಕ್ಕೆ ಮಾತ್ರ ಅವರು ಲೈಸೆನ್ಸನ್ನು ಪಡ್ಕೊಂಡಿರ್ತಾರೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಮಾತ್ರ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಆ ಲೈಸೆನ್ಸ್ ರಿನ್ಯೂ ಮಾಡಿರೋದಿಲ್ಲ, ಜೊತೆಗೆ ತೆರಿಗೆನೂ ಕೂಡ ಕಟ್ಟಿರೋದಿಲ್ಲ ಪಂಚಾಯತಿಗೆ. ಈ ವಿಚಾರವಾಗಿ ನಾವು ತಾಲೂಕ್ ಪಂಚಾಯತಿಗೆ ದೂರನ್ನು ಕೊಡ್ತೇವೆ. ಆದರೆ ದೂರು ಕೊಟ್ಟ ಮೇಲೆ ಬರೀ ಕೇವಲ ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿಗಳಂತೆ ಎರಡು ವರ್ಷಕ್ಕೆ ತೆರಿಗೆಯನ್ನು ತಗೋತಾರೆ. ಮತ್ತೆ ಅವರು ರಿನ್ಯೂ ರಿನ್ಯೂವಲ್ ಮಾಡಿಸ್ಕೊಳ್ಳೋದಿಲ್ಲ. ಮತ್ತೆ ಇಪ್ಪತ್ ನಾಲ್ಕು ಇಪ್ಪತ್ತೈದಕ್ಕೆ ಒಂದು ವರ್ಷಕ್ಕೆ ಅವರು ಮತ್ತೆ ಲೈಸೆನ್ಸನ್ನು ಕೊಡ್ತಾರೆ. ಯಾರು? ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ಈ ವಿಚಾರನೆಲ್ಲ ನೋಡಿದ್ರೆ ಇವರು ಮೇಲ್ನೋಟಕ್ಕೆ ಅವರು ಖಾಸಗಿ ಉದ್ಯಮಿಗಳ ಜೊತೆ ಈ ಪಿ ಡಿ ಒಗಳು ಶಾಮೀಲಾಗಿ ಲಕ್ಷಾಂತರ ರೂಪಾಯಿಗಳನ್ನ ತೆರಿಗೆಗಳನ್ನ ಅವರು ಪಂಚಾಯತಿಗೆ ಬರ್ಸ್ಕೊಳ್ಳದೆ ವಂಚನೆ ಮಾಡಿರ್ತಾರೆ. ಏನೋ ಗ್ರಾಮ ಪಂಚಾಯತಿಗಳು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡೋದಾಗ್ಲಿ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋದಾಗ್ಲಿ ಮಾಡ್ತಾ ಇಲ್ಲ ಇವರು. ಇವರು ಅಭಿವೃದ್ಧಿ ಆಯ್ತಾ ಇದಾರೆ ಅಷ್ಟೇ. ಯಾರು? ಈ ಪಂಚಾಯತಿ ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಈ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ಬೋದು. ಯಾಕಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಗಮನಕ್ಕೆ ತಂದ್ರು ಕೂಡ ಅವ್ರ ಮೇಲೆ ಕ್ರಮ ವಹಿಸಲ್ಲ ಅಂತಂದ್ರೆ ಇವರು ಶಾಮೀಲಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಇದು ನಮಗೆ ಕಾಣ್ತಾ ಇದೆ. ಆದ್ರಿಂದ ಜೊತೆಗೆ ಏನೋ ಅಲ್ಲಿ ಇರ್ತಕ್ಕಂಥ ಕೆಂಪು ಮಣ್ಣಿನ ಇಟ್ಟಿಗೆ ಘಟಕಗಳಾಗಿರ್ಬೋದು, ಅಲ್ಲಿ ರಾಷ್ಟ್ರೀಯ ಹೆದ್ದಾರಿನಲ್ಲೇ ಇದಾವೆ. ಅವರು ಕೂಡ ಸುಮಾರು ಪ್ರಾರಂಭ ಆದ ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ತೆರಿಗೆ ಕಟ್ಟಿಲ್ಲ. ಈ ಯಾಕೆ ಪಿ ಡಿ ಒಗಳು ಅವ್ರ ಮೇಲೆ ಕ್ರಮ ವಹಿಸ್ತಾ ಇಲ್ಲ? ಆದ್ರಿಂದ ಜೊತೆಗೆ ಎಡತಲೆ ಗ್ರಾಮ ಪಂಚಾಯತಿನಲ್ಲಿ ಹಲವಾರು ಕಾಮಗಾರಿಗಳು, ಏನು ನರೇಗಾ ಕಾಮಗಾರಿಗಳಿದೆ, ಹಲವಾರು ಕಾಮಗಾರಿಗಳು ಮಾಡಿದ ಕಾಮಗಾರಿಗಳನ್ನೇ ಮಾಡಿ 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 ಕೋಟ್ಯಾಂತರ ರೂಪಾಯಿ, ನಾಲ್ಕೈದು ವರ್ಷದಿಂದ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಜೊತೆಗೆ ಇಂಜಿನಿಯರ್ಸ್ಗಳು ಇವರೆಲ್ಲ. ಜೊತೆಗೆ ಈ ದೇವನೂರು ಗ್ರಾಮ ಪಂಚಾಯತ್ ಕೂಡ ಸುರಗಿ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಸೋಲಾರ್ ಕಂಪ್ನಿ ಇದೆ, ಅಲ್ಲೂ ಕೂಡ ತೆರಿಗೆ ಸರಿಯಾದ ರೀತಿಯಲ್ಲಿ ಬರ್ಸ್ಕೊಂಡಿಲ್ಲ. ಎಲ್ಲ ವಂಚನೆ ಮಾಡ್ಕೊಂಡು ಈ ಖಾಸಗಿ ಉದ್ಯಮಿಗಳ ಜೊತೆಗೆ ಸಾಮೀಲಾಗಿ ಪಿ ಡಿ ಒಗಳು ಅವ್ರ ಜೇಬು ತುಂಬಿಸ್ಕೊತಾ ಇದ್ದಾರೆ. ಇದನ್ನೆಲ್ಲ ವಿರೋಧಿಸಿ ನಾವು ಇದನ್ನೆಲ್ಲ ವಿರೋಧಿಸಿ ನಾವು ಈ ದಿವಸ ನಾವು ತಾಲೂಕ್ ಪಂಚಾಯತಿ ಮುಂಭಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಏನು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಾವು ಮನವಿ ಕೊಡ್ತಾ ಇದ್ದೀವಿ, ಅವ್ರ ಮೇಲೆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಯಾರು ಪಿ ಡಿ ಒಗಳಾಗಿರ್ಬೋದು, ಖಾಸಗಿ ಉದ್ಯಮಗಳಾಗಿರ್ಬೋದು, ವಂಚನೆ ಮಾಡಿರ್ತಕ್ಕಂಥ ಈ ಈ ತೆರಿಗೆ ವಂಚನೆಯಿಂದ ನಮ್ಮ ಸರ್ಕಾರಕ್ಕೆ ನಷ್ಟವಾಯ್ತಾ ಇದೆ. ಜೊತೆಗೆ ಹಳ್ಳಿಗಳಲ್ಲೂ ಅಭಿವೃದ್ಧಿ ಆಗ್ತಕ್ಕಂಥ ತೊಂದರೆ ಆಗ್ತಾ ಇದೆ. ಜೊತೆಲೆ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಹಳ್ಳಹಳ್ಳಿನಲ್ಲಿ ಪ್ರೋತ್ಸಾಹಧನ ಕೊಡ್ಬೋದು ಇವರು. ಈ ತೆರಿಗೆನೆ ವಂಚನೆ ಮಾಡಿದ ಮೇಲೆ ಅವ್ರು ಎಲ್ಲಿಗೂ ವಿದ್ಯಾಭ್ಯಾಸ ಕುಂಠಿತವಾಗುತ್ತೆ. ಬಡವರುಗಳಿಗೆ ವಿದ್ಯಾಭ್ಯಾಸ ಮಾಡಕ್ಕೆ ಇವರು ಸಹಾಯ ಮಾಡಬೇಕು ಪಂಚಾಯತಿಗಳು. ಈ ತೆರಿಗೆ ಬಂದ್ರೆ ತಾನೇ ಇವ್ರು ಸಹಾಯ ಮಾಡ್ತಾರೆ. ತೆರಿಗೆನೆ ಇವ್ರು ಲೂಟಿ ಮಾಡ್ಕೊಂಡು ಇವ್ರು ಜೇಬ್ಗೆ ಹಾಕೊಂಡ್ರೆ ಅಭಿವೃದ್ಧಿ ಎಲ್ಲಾಗುತ್ತೆ. ಆದ್ರಿಂದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಆ ಕೂಡಲೇ ಅವರ ಇನ್ನು ಒಂದು ವಾರದಲ್ಲಿ ಅವ್ರ ಮೇಲೆ ಕ್ರಮ ಆಗ್ಬೇಕು. ಅವ್ರು ಎಷ್ಟು ನಷ್ಟವಾಗಿದೆ ತೆರಿಗೆ, ಆ ತೆರಿಗೆ ಪೂರ್ತಿ ಅವ್ರನ್ನ ಕಟ್ಟಿಸ್ಕೋಬೇಕು, ಅವ್ರ ಮೇಲೆ ಕ್ರಮ ವಹಿಸ್ಬೇಕು ಅಂತೇಳಿ ನಾವು ಈ ದಿವಸ ಒತ್ತಾಯ ಮಾಡ್ತಾ ಇದ್ದೇವೆ. ನಾಗೇಂದ್ರ ಬಸವಟ್ಟಿಗೆ ಜಿಲ್ಲಾಧ್ಯಕ್ಷ.
ಇವತ್ತು ನಂಜನಗೂಡಿನ ತಾಲೂಕ್ ಪಂಚಾಯತಿ ಕಚೇರಿ ಮುಂಭಾಗ ನಂಜನಗೂಡು ತಾಲೂಕು ಅಂಬೇಡ್ಕರ್ ಸೇನೆ ವತಿಯಿಂದ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ವಿಚಾರ ಎಲ್ಲ ತಿಳಿದಂಗೆನೆ ನಂಜನಗೂಡು ತಾಲೂಕು ಎಡತಲೆ, ಬದನವಾಳು ಮತ್ತು ದೇವನೂರು ಗ್ರಾಮ ಪಂಚಾಯತಿಗಳಲ್ಲಿ ಅನೇಕ ಅಕ್ರಮಗಳು, ಅಕ್ರಮ ದ ದಂಧೆಗಳು ನಡೆಯುತ್ತಿದ್ದು, ಇದನ್ನು ನಾವು ಆಲ್ರೆಡಿ ನಾವು ಈಗ ಮನವಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಎರಡು ಮೂರು ಬಾರಿ ದೂರು ಕೊಟ್ಟಿದ್ದೀವಿ. ಅದಕ್ಕೆ ಲಿಖಿತ ದೂರು ಕೊಟ್ಟರು ಕೂಡ ಕಾರ್ಯನಿರ್ವಾಹಕ ಅಧಿಕಾರಿ ಪಿ ಡಿ ಒಗಳ ವಿರುದ್ಧ ಕ್ರಮ ಕೈಗೊಳ್ಳೋಕ್ಕಾಗದೇ ಅಸಹಾಯಕರಾಗಿದ್ದಾರೆ. ಇಂತಹ ಈ ಪಿ ಡಿ ಒಗಳು ಏನು ಮಾಡ್ತಿದ್ದಾರೆ ಅಂದರೆ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಭ್ರಷ್ಟಾಚಾರ ಮಾಡಲಿಕ್ಕೆ ಇವರು ನಮ್ಮ ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಿರ್ತಕ್ಕಂಥ ಒಣಜಾ ಕಂಪ್ನಿ ಇರ್ಬೋದು, ಸುರಗಿ ಸೋಲಾರ್ ಪಾಯಿಂಟ್ ಇರ್ಬೋದು, ಇವೆಲ್ಲ ಕೂಡ ಕೋಟ್ಯಾಂತರ ರೂಪಾಯಿ ಲಾಭ ಮಾಡುವಂಥ ಕಂಪ್ನಿಗಳು. ಇವರು ಸರ್ಕಾರಕ್ಕೆ ತೆರಿಗೆ ಕಟ್ಟದೇನೆ, ಪಂಚಾಯತ್ಗೆ ತೆರಿಗೆ ಕಟ್ಟದೇನೆ, ಅಧಿಕಾರಿಗಳನ್ನ ಜೋ ಜೋಬ್ ತುಂಬಿಸ್ಕೊಂಡು ಇವರು ಮಹಾ ಸರ್ಕಾರಕ್ಕೆ ವಂಚನೆ ಮಾಡ್ತಿರೋದ್ರಿಂದ ಗ್ರಾಮಾಭಿವೃದ್ಧಿ ಆಗ್ತಾ ಇಲ್ಲ. ಮತ್ತು ಪಂಚಾಯತಿಗಳಿಂದ ಶಾಲಾ ಮಕ್ಕಳಿಗೆ ಸಿಗಬೇಕಾದಂಥ, ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಕಾರಣ ಏನು ಅಂದರೆ, ಈ ಒಂದು ತೆರಿಗೆ ಹಣ ಬಂದ್ರೆ ತಾನೇ ಪಂಚಾಯತಿ ಅಭಿವೃದ್ಧಿ ಆಗೋದು. ಇದನ್ನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಹಾಭ್ರಷ್ಟರಾಗಿ ಸರ್ಕಾರಕ್ಕೆ ವಂಚನೆ ಮಾಡೋದು ಅಲ್ಲದೆ ಇಡೀ ಸಮೂ ಸಮಾಜಕ್ಕೆ ಸರ್ಕಾರ ಕಣ್ಣೊರೆಸುವಂಥ ಕೆಲಸ ಮಾಡ್ತಿದ್ದಾರೆ. ಅದನ್ನ ಕ್ರಮ ಕೈಗೊಳ್ಳಬೇಕಾದಂಥ ಈ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ನಿಷ್ಕ್ರಿಯರಾಗಿರೋದ್ರಿಂದ, ಅವ್ರದ್ದು ಕೂಡ ವೈಫಲ್ಯ ಇರೋದ್ರಿಂದ ಇವ್ರನ್ನು ಇವರು ಕೂಡ ನಾವು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ನಾವು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮೈಸೂರು ಅವ್ರ ಕಡೆಯವರೇ ಬಂದು ನಮ್ಮ ಮನವಿನ ಸ್ವೀಕರಿಸೋ ತನಕ ನಾವು ಪ್ರತಿಭಟನೆ ಮುಂದುವರಿಸ್ತಾ ಇದ್ದೀವಿ. ನನ್ನ ಹೆಸರು ಗೀಕಳ್ಳಿ ಮಹಾದೇವಸ್ವಾಮಿ, ಜಿಲ್ಲಾ ಗೌರವ ಅಧ್ಯಕ್ಷರು, ಅಂಬೇಡ್ಕರ್ ಸೇನೆ.
ಬೇಕು. ನ್ಯಾಯ ಬೇಕು. ತಾಲೂಕು ಪಂಚಾಯಿತಿ ಆಡಳಿತ ವೈಫಲ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ತಾಲೂಕು ಪಂಚಾಯಿತಿ ಆಡಳಿತ ವೈಫಲ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಖಾಸಗಿ ಉದ್ಯಮಿಗಳ ಜೊತೆ ಶಾಮೀಲಾಗಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಖಾಸಗಿ ಉದ್ಯಮಿಗಳ ಜೊತೆಗೆ ಶಾಮೀಲಾಗಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ತೆರಿಗೆ ಹಣವನ್ನು ನುಂಗುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ತೆರಿಗೆ ಹಣವನ್ನು ನುಂಗುತ್ತಿರುವ ಉದ್ಯಮಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಯಾರೇ ಬರಲಿ, ಒಗ್ಗಟ್ಟಿರಲಿ. ಯಾರೇ ಬರಲಿ, ಒಗ್ಗಟ್ಟಿರಲಿ. ಬುದ್ಧ ಬಸವ ಅಂಬೇಡ್ಕರ್ ನಮ್ಮ ದಾರಿ ನಮ್ಮದು. ಬುದ್ಧ ಬಸವ ಅಂಬೇಡ್ಕರ್ ನಮ್ಮ ದಾರಿ ನಮ್ಮದು. ಬುದ್ಧ ಬಸವ.